ಬಾಗೇಪಲ್ಲಿ ತಾಲೂಕು ದೇವರೆಡ್ಡಿಪಲ್ಲಿ ಗ್ರಾಮದಲ್ಲಿ ಹೃದಯ ವಿದ್ರಾವಕ ಘಟನೆಯೊಂದು ನಡೆದಿದೆ. ತಿನ್ನುವ ಸಾಂಬಾರಿನಲ್ಲಿ ವಿಷ ಬೆರೆಸಿದ ಪರಿಣಾಮ 8 ಮಂದಿ ಅಸ್ವಸ್ಥರಾಗಿದ್ದು, ಮೂವರ ಸ್ಥಿತಿ ಗಂಭೀರವಾಗಿರುವ ಸ್ಥಿತಿ ನಿರ್ಮಾಣವಾಗಿದೆ. ಹಳೆ ದ್ವೇಷ ಹಿನ್ನೆಲೆ ಮನೆಗಾಗಮಿಸಿದ ಆಗಂತಕನೊಬ್ಬ ಸಾಂಬಾರ್ಗೆ ವಿಷ ಪ್ರಾಶನ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ವಿಷ ಬೆರೆಸಿದ ಸಾಂಬಾರ್ ಸೇವಿಸಿ ಅಸ್ವಸ್ಥರಾದವರನ್ನು ಬಾಗೇಪಲ್ಲಿ ಹಾಗೂ chickaballapur ದ ಖಾಸಗಿ ಆಸ್ಪತ್ರೆಗಳಿಗೆ ದಾಖಲು ಮಾಡಲಾಗಿದೆ. ಬಾಗೇಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದ್ದು, ಊಟದ ಸಾಂಬಾರಿನಲ್ಲಿ ವಿಷ ಪ್ರಾಶನದಿಂದ ದೇವರೆಡ್ಡಿಪಲ್ಲಿ ಗ್ರಾಮದ ಮದ್ದರೆಡ್ಡಿಮ್ಮ, ಭಾಗ್ಯಮ್ಮ, ಮಣಿ, ಸುಬ್ರಮಣಿ, ಈಶ್ವರಮ್ಮ, ಮದ್ದಕ್ಕ, ಮಂಜುನಾಥ್, ಭಾನು ಅನ್ನೋರು ಅಸ್ವಸ್ಥರಾಗಿದ್ದಾರೆ. ಸ್ಥಳಕ್ಕೆ chickaballapur ಎಸ್ಪಿ ಕುಶಾಲ್ ಚೌಕ್ಸೆ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಇವತ್ತು ದಿನ ನಮ್ಮ ಬಾಗೇಪಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ದೇವರೆಡ್ಡಿಯಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. 8 ಜನಗೆ ಏನಾದರೂ ಫುಡ್ ಪಾಯ್ಸನಿಂಗ್ ಆಗಿದೆ ಈ ಥರ ಹೇಳಿ ನಿನ್ನೆ ಈವ್ನಿಂಗ್ ಬಾಗೇಪಲ್ಲಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಬಾಗೇಪಲ್ಲಿ ಹಾಸ್ಪಿಟಲಲ್ಲಿ 8 ಜನ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದಾರೆ. ಆಮೇಲೆ ಔಟ್ ಆಫ್ 8 ಜನ 6 ಜನಗೆ chickaballapur ರೆಫರ್ ಮಾಡಿದ್ದಾರೆ. chickaballapur ಲ್ಲಿ ಟ್ರೀಟ್ಮೆಂಟ್ ನಡ್ತಾ ಇದೆ ಮತ್ತು ಇಬ್ಬರು ಜನದು ಬಾಗೇಪಲ್ಲಿಯಲ್ಲಿ ಟ್ರೀಟ್ಮೆಂಟ್ ನಡ್ತಾ ಇದೆ. ಅವರಿಗೆ ಮಾತಾಡಿದಾಗ ನಮಗೆ ಗೊತ್ತಾಯಿತು, ಒಬ್ಬರು ವಿಕ್ಟಿಮ್ ಗರ್ಲ್ ನಮಗೆ ಈ ಥರ ತಿಳಿಸಿದ್ದಾರೆ ಕಿ ಸರ್ ಏನಾದರೂ ಊಟ ಮಾಡಿದ್ದೀವಿ 3:30ಗೆ ನಾವು ಸಾಂಬಾರನ್ನು ತಿಂದಿದ್ದೀವಿ, ಆಮೇಲೆ ಎಲ್ಲರಿಗೆ ಏನಾದರೂ ಈ ಥರ ತಲೆನೋವು ಬಂದಿದೆ, ಗಿಡಿನೆಸ್ ಬಂದಿದೆ, ಚಕ್ಕರ್ ಥರ ಆಗಿದೆ ಎಲ್ಲರಿಗೆ. ಸೊ ಆಮೇಲೆ ಎಲ್ಲರೂ ಹಾಸ್ಪಿಟಲ್ ಬಂದಿದ್ದಾರೆ. ಸೊ ಊಟ ಆದಮೇಲೆ ಈ ಥರ ಆಯಿತು. ಸೊ ಹಾಸ್ಪಿಟಲ್ದವ್ರಿಗೆ ಏನಾದರೂ ಈ ಥರ ಅನುಮಾನ ಇತ್ತು, ಏನೋ ಫುಡ್ ಪಾಯ್ಸನಿಂಗ್ ವಗೇರ ಆಗಿದೆ. ಈ ಹುಡುಗಿ ಟ್ರೀಟ್ಮೆಂಟ್ ಆದಮೇಲೆ ಸ್ವಲ್ಪ ಕಾನ್ಷಿಯಸ್ನೆಸ್ ಬಂತು. ಆಮೇಲೆ ಅವ್ರ ಜೊತೆ ನಾವು ಮಾತಾಡಿದ್ದೀವಿ. ಆಮೇಲೆ ಅವರು ತಿಳಿಸಿದ್ದಾರೆ ಕಿ ಅವ್ರಿಗೆ ಏನಾದರೂ ಈ ಥರ ಅನುಮಾನ ಇದೆ ಕಿ ಯಾರು ಊಟಗೆ ಏನಾದರೂ ಪೌಡರ್ ವಗೇರ ಏನಾದರೂ ಪಾಯ್ಸನ್ ವಗೇರ ಏನಾದರೂ ಮಿಕ್ಸ್ ಮಾಡಿದ್ದಾರೆ, ಈ ಥರ ಅವ್ರಿಗೆ ಅನುಮಾನ ಇತ್ತು. ಸೊ ನಾವು ಅದೇ ವಿಚಾರ ಬಗ್ಗೆ ಪರಿಶೀಲನೆ ಮಾಡಿದ್ದೀವಿ. ಯಾರ ಮೇಲೆ ಅವ್ರಿಗೆ ಡೌಟ್ ಇತ್ತು ಅವ್ರಿಗೆ ಕರ್ಕೊಂಬನ್ನಿ, ಅವ್ರಿಗೆ ಸೆಕ್ಯೂರ್ ಮಾಡಿ ಅವ್ರ ಜೊತೆ ಮಾತಾಡಿದ್ದೀವಿ. ಮತ್ತು ಬೇರೆ ಯಾರ್ದು ಇನ್ವಾಲ್ವ್ಮೆಂಟ್ ಇದೆ ಅದು ಕೂಡ ನಮ್ಮ ಗಮನಕ್ಕೆ ಬಂದಿತ್ತು ಕಿ ಇಬ್ಬರು ಜನದ್ದು ಇನ್ವಾಲ್ವ್ಮೆಂಟ್ ಇದೆ ಈ ಇನ್ಸಿಡೆಂಟಲ್ಲಿ. ಸೊ ಅವ್ರಿಗೆ ಕೂಡ ನಾವು ಸೆಕ್ಯೂರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ, ಅವ್ರಿಗೆ ಕೂಡ ಬೇಗ ಸೆಕ್ಯೂರ್ ಮಾಡ್ತೀವಿ. ಸೊ ಈ ಥರ ಟೋಟಲ್ ಔಟ್ ಆಫ್ 8 ಜನ, 3 ಜನ ಈಗ ಕೂಡ ಸ್ವಲ್ಪ ಸೀರಿಯಸ್ ಇದ್ದಾರೆ, ವೆಂಟಿಲೇಟರಲ್ಲಿದ್ದಾರೆ. 5 ಜನ ಸ್ಟೇಬಲ್ ಆಗಿದ್ದಾರೆ. ಅವ್ರದ್ದು ಟ್ರೀಟ್ಮೆಂಟ್ ನಡ್ತಾ ಇದೆ. ಮತ್ತು ಆರೋಪಿ ಯಾರಿದ್ದಾರೆ ಅವರಿಗೆ ಕೂಡ ಬೇಗ ಅರೆಸ್ಟ್ ಮಾಡ್ತೀವಿ. ನಾವು ಬಾಗೇಪಲ್ಲಿ ಸ್ಟೇಷನಲ್ಲಿ ಅಟೆಂಪ್ಟ್ ಟು ಮರ್ಡರ್ದು ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ವಿಚಾರ.
ಏನು ನಿನ್ನೆ ಬೆಳಗ್ಗೆ ಎಲ್ಲ ಹೊಲದಲ್ಲಿ ಕೆಲಸ ಮಾಡೋಕ್ಕೆ ಹೋಗಿದ್ರೆ ಬೆಳಗ್ಗೆ ಊಟ ಮಾಡಿದವ್ರಿಗೆ ಏನೂ ಆಗಿಲ್ಲ. ಮಧ್ಯಾಹ್ನ ಊಟ ಮಾಡಿರೋರಿಗೆ 8 ಜನಕ್ಕೂ ಫುಡ್ ಪಾಯ್ಸನ್ ಆಗಿದೆ ಸರ್ ಅದು.
ಹ್ಮ್.
ಯಾರೋ ನಮ್ಮೂರು ಹುಡುಗನೇ ಒಬ್ಬನು ಬಂದು ಮನೆಗೆ 1:30ಗೆ ಮಾಮೂಲಿ ಅನ್ನ ಸಾರು, ಬೆಂಡೆಕಾಯಿ ಸಾರು ಮಾಡಿರೋದು, ಅದು ತಿಂದಿರೋದು.
ಹ್ಮ್ ಹ್ಮ್. ಹಾಂ. ಹಾಂ.
ಆ ಹುಡುಗ ನೀರು ಕುಡಿಯೋಕ್ಕಂತ ಬಂದು ಹೋದ್ಮೇಲೆ, ಅವನು ಹೋದ್ಮೇಲೆ ತಿಂದಿರೋರೆಲ್ರಿಗೂ ಫುಡ್ ಪಾಯ್ಸನ್ ಆಗಿದೆ.
ಹಾಂ ಹಾಂ.